ಈ ಬಾಳ ನಾಟಕದ ಅಂಕ ಮುಗಿಯಿತು ಎನ್ನು, ತೊರೆ ಕಡಲ ಸೇರಿತು ಎಂದರಿತು ನಲಿಯೋ, ತೆರೆ ಬಿದ್ದರೇನಂತೆ ಪರದೆ ಮೇಲೇಳದೇನ್, ನೀ ಬರಿಯ ನೋಟಕನೋ ಮುದ್ದುರಾಮ, ನೀ ಬರಿಯ ನೋಟಕನೋ ಮುದ್ದುರಾಮ.
ಈ ಬಾಳ ನಾಟಕದ ಅಂಕ ಮುಗಿಯಿತು ಎನ್ನು ಎನ್ನುವ ಮುದ್ದುರಾಮನ ಪದ್ಯವನ್ನ ಕೇಳುತ್ತಿದ್ದೀರಿ. ಕೇಳಿ ಕೇಳಿ, ಈ ಜಗತ್ತು ಅನ್ನುವುದೇ ಒಂದು ನಾಟಕದ ರಂಗಸ್ಥಳ. ಆ ಒಂದು ಸೃಷ್ಟಿಯ ರಹಸ್ಯತೆಯ ಪಾತ್ರಧಾರಿಗಳೇ ಪಂಚಭೂತಗಳು. ಅವರ ಮೂಲಕ ಕಲಿತುಕೊಂಡು ಬಂದಿರತಕ್ಕಂಥ ಕಿರುಪಾತ್ರಧಾರಿಗಳು ಮಾನವ ರೂಪಿಯ ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳು ಅವರವರ ಪಾತ್ರಗಳನ್ನು ಸರಿಯಾಗಿ ನಿರ್ವಹಿಸಿದರೆ ಆಗ ನೋಡಿ ಪಂಚಪಾಂಡವರ ಹಾಗೆ ಕಷ್ಟ ಸುಖಗಳನ್ನು ಸಮವಾಗಿ ತಮ್ಮ ಜೀವನದಲ್ಲಿ ಅನುಭವಿಸಿಕೊಂಡು ನಡೆದ ಬಂದ ಹಾದಿಯಂತೆ ಕಡೆಯಲ್ಲಿ ಪಂಚಾಮೃತ ಮೆದ್ದಂತೆ ಅವರಂತೆ ನಮ್ಮ ಬದುಕು ಕೂಡ ಈ ಬಾಳರಂಗದ ನಾಟಕದಲ್ಲಿ ಸಾರ್ಥಕವಾದಂತೆ. ಧರ್ಮರಾಯನ ಸಹನೆ, ಭೀಮನ ತೋಳ್ಬಲ, ಅರ್ಜುನನ ಧನುರ್ವಿದ್ಯೆ, ನಕುಲ ಸಹದೇವರಂತಹ ವಿವೇಚನೆ ನಮಗಿದ್ದರೆ ಆಗ ನಮ್ಮ ಬದುಕು ಕುರುಕ್ಷೇತ್ರವಾಗುವುದಕ್ಕೆ ಸಾಧ್ಯವೇ ಇಲ್ಲ. ಮಹಾಭಾರತದಂತೆ ವಿಜೃಂಭಿಸಿಯೇ ವಿಜೃಂಭಿಸುತ್ತೆ ನಮ್ಮ ನಾಟಕ. Success, success, success. ನಮಸ್ಕಾರ.